ನೀವು ಯಾರ ಹಿಂದೆನೂ ಹೋಗಿ ಸಮಾಜವನ್ನು ಬಲಿ ಕೊಡಬೇಡಿ. ನಾನು ಸಮಾಜವನ್ನು ಬಲಿ ಕೊಡೋದನ್ನ ನಾನು ಸಹಿಸ್ಕೊಳ್ಳಲ್ಲ. ನೀನು ವೈಯಕ್ತಿಕ ನಿನ್ನ ಒಬ್ಬ ಏನಾದ್ರು ಮಾಡ್ಕೊ, ಆದ್ರೆ ಸಮಾಜವನ್ನು ಬಲಿ ಕೊಡ್ಬೇಡ. ಇಂಥ ಒಂದು ವಿಚಾರ ಭಗೀರಥ ಜಯಂತಿಯ ವಿಚಾರ ಚರ್ಚೆಯಲ್ಲಿ ಆಗ್ಬೇಕು. ಸಮಾಜಕ್ಕೆ ಒಂದು ವಿಮೋಚನೆಯ ಮಾರ್ಗ ಸಿಗ್ಬೇಕು. ವಿಮೋಚನೆಯ ಮಾರ್ಗದಿಂದ ನಾವು ಕೂಡ ಆಳುವ ಸಮಾಜವಾಗಿ, ಆಳಿಸ್ಕೊಳ್ಳುವ ಸಮಾಜವಾಗಿ, ಆಳುವ ಸಮಾಜ ಆಗಿ ನಾವು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಗೌರವಾನ್ವಿತ ಸಮಾಜ ಆಗ್ಬೇಕಾಗ್ತದೆ. ನಾನು ದೇಶದ ಅನೇಕ ರಾಜ್ಯಗಳಲ್ಲಿ ಪ್ರವಾಸವನ್ನ ಮಾಡಿದ್ದೀನಿ, ಪ್ರವಾಸವನ್ನ ಮಾಡ್ತಾ ಇದ್ದೀನಿ. ಎಲ್ಲ ಕಡೆನೂ ಅಷ್ಟೇ ನಾಯಕತ್ವದ ಕೊರತೆ ಇದೆ, ನಂಬಿಕೆಯ ಕೊರತೆ ಇದೆ, ವಿಶ್ವಾಸದ ಕೊರತೆ ಇದೆ. ಎಲ್ಲರೂ ಒಂದೊಂದು ರಾಜಕೀಯ ಪಕ್ಷಗಳ ಗುಲಾಮರಾಗಿ ಇಡೀ ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಒಂದು ಕಳಕಳಿಯ ಮನವಿ ಏನು ಅಂದ್ರೆ, ನಿಮ್ಮ ವೈಯಕ್ತಿಕ ಲಾಭ ಏನೇ ಇರಲಿ, ಆದ್ರೆ ಸಮಾಜವನ್ನ ಬಲಿ ಕೊಡ್ಬೇಡಿ. ಈ ಸಮಾಜ ಅತ್ಯಂತ ಪವಿತ್ರವಾದ ಸಮಾಜ. ಈ ಸಮಾಜಕ್ಕೆ ಅತ್ಯಂತ ಚರಿ ಐದು ಸಾವಿರ ವರ್ಷಗಳ ಚರಿತ್ರೆ ಇದೆ. ಈ ಸಮಾಜ ಇಡೀ ಜಗತ್ತನ್ನು ಆಳದಂತ ಸಮಾಜ. ಈ ಸಮಾಜ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರನ್ನೂ ಶೋಷಣೆ ಮಾಡಿಲ್ಲ, ಯಾರಿಂದೂ ಶೋಷಣೆಗೆ ಒಳಗಾಗ್ಲಿಲ್ಲ, ಆಗಿರ್ಲಿಲ್ಲ. ಆದ್ರೆ ಈಗ ಇತ್ತೀಚಿನ ಕಾಲಘಟ್ಟದಲ್ಲಿ ನೂರಾರು ವರ್ಷಗಳಿಂದ ಈಚೆಗೆ ನಾವೆಲ್ಲ ಶೋಷಣೆಗೆ ಒಳಗಾಗಿದ್ದೀವಿ. ನಮಗೆ ವಿಮೋಚನೆ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮ ಒಳ ಒಳಗೆ ಇರುವಂತಹ ದ್ವೇಷ, ಅಸೂಯೆ, ಕುಯುಕ್ತಿ ಬುದ್ಧಿಗಳು, ರಾಜಕೀಯ ಕುತಂತ್ರಿಗಳ ಅಟ್ಟಹಾಸವನ್ನ ನೀವು ಜೊತೆ ಜೊತೆಯಾಗಿ ಮೈಗೂಡಿಸ್ಕೊಂಡು ಹೋಗ್ತಾ ಇರೋದ್ರಿಂದ ನಮಗೆ ವಿಮೋಚನೆ ಸಿಗ್ತಾ ಇಲ್ಲ.